ಇವತ್ತು ಸೋಮವಾರ, ಅದಕ್ಕಾಗಿ ನಾನು ನಿಮಗೆಲ್ಲ ಶಿವನ ಮಹಿಮೆಯ ಒಂದು ಕಥೆನ ನಿಮಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಯಾರೋ ಹೇಳಿದ ಕತೆ ಅಲ್ಲ, ನಡೆದ ಒಂದು ಘಟನೆಯೇ ಇದು. ಒಂದು ಹೆಣ್ಣುಮಗಳು ದುರಹಂಕಾರದಿಂದ ಸಂಸಾರ ಬಿಟ್ಟು ತವ್ರ ಮನೆಗೆ ಬಂದಾಗ ಆ ತಂದೆ ತಾಯಿಗಳು ಆ ಹೆಣ್ಣುಮಗಳು ಸಂಸಾರ ಸರಿ ಮಾಡಬೇಕು ಅಂತ ಏನು ಮಾಡಿದ್ರು, ಆ ಹೆಣ್ಣುಮಗಳು ಆಮೇಲೆ ಸಂಸಾರಕ್ಕೆ ಹೇಗೆ ಹೋದ್ಲು, ಭಗವಂತ ಹೇಗೆ ಬುದ್ಧಿ ಕಲಿಸ್ದ, ಇದಿಷ್ಟನ್ನು ನಾನಿವತ್ತು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಈಗ ಅದೇನು ಅನ್ನೋದನ್ನು ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಹೇಳ್ತೀನಿ. ವೆಂಕಟೇಶ ಲಕ್ಷ್ಮಿ ಅಂಥೇಳಿ ದಂಪತಿಗಳು, ಅವರಿಬ್ರಿಗೂ ಒಬ್ಬಳೇ ಮಗಳು, ಸ್ವಪ್ನ ಅಂಥೇಳಿ ಆ ಹೆಣ್ಮಗಳ ಹೆಸರು. ತುಂಬ ಒಳ್ಳೆಯವಳು ಆ ಹೆಣ್ಮಗಳು. ಆದರೆ ತಂದೆ ತಾಯಿ ತುಂಬ ಮುದ್ದಾಗಿ ಸಾಕ್ಬಿಟ್ಟಿದ್ರು ಆ ಹೆಣ್ಮಗಳನ್ನ. ಕಷ್ಟ ಅಂತಂದರೆ ಏನು ಅನ್ನೋದು ಗೊತ್ತಿಲ್ಲ. ಇನ್ನೊಂದೇನು ಅಂತಂದರೆ ಆ ಹೆಣ್ಮಗಳು ಹೇಗೆ ಹೇಳಿದ್ರೆ ಅಪ್ಪ ಅಮ್ಮ ಹಾಗೆ ನಡ್ಕೊಳ್ತಿದ್ರು. ಅಷ್ಟು ಮುದ್ದು, ಅಷ್ಟು ಪ್ರೀತಿ. ಎಷ್ಟು ಪ್ರೀತಿ ಅಂದರೆ ಇನ್ನೊಂದೇನು ಹೇಳಬೇಕು ಅಂದ್ಕೊಂಡಿದ್ದೀನಿ ಆ ಹೆಣ್ಮಗಳ ಬಗ್ಗೆ ಅಂದರೆ, ಅವಳು ಏನಾದರೂ ಒಂದು ಬೇಕು ಅಂತ ಕೇಳೋಕ್ಕಿಂತ ಮುಂಚೆ ಅವರೇ ತಿಳ್ಕೊಂಡು ಅಪ್ಪ ಅಮ್ಮ ತಂದಿಟ್ಬಿಡೋರಂತೆ. ಅಷ್ಟು ಪ್ರೀತಿ ಮಗಳು ಅಂತಂದರೆ, ಒಬ್ಬಳೇ ಮಗಳಲ್ವಾ. ಕೆಲವು ಸತಿ ಆ ಪ್ರೀತಿನೇ ಮುಳುವಾಗತ್ತೆ ಮಕ್ಕಳುಗಳಿಗೆ. ಅಷ್ಟು ಪ್ರೀತಿ ಮಾಡಬೇಡಿ. ಈಗ ಬನ್ನಿ ಹೇಳ್ತೀನಿ, ಟೈಮ್ ವೇಸ್ಟ್ ಮಾಡಲ್ಲ. ಸರಿ, ಹೀಗೆ ನಡೀತಿರತ್ತೆ ಜೀವನ, ತುಂಬ ಚೆನ್ನಾಗಿರತ್ತೆ ಆ ಹೆಣ್ಮಗಳದು, ಸ್ವಪ್ನ ಅನ್ನೋಳದು. ಒಂದಿನ ಹುಡುಗನೂ ನೋಡ್ತಾರೆ, ಮದುವೆ ವಯಸ್ಸು ಬರುತ್ತೆ, ಅದರಿಂದ ಹುಡುಗನ ನೋಡ್ತಾರೆ, ಮದುವೆ ಮಾಡ್ತಾರೆ, ಎಲ್ಲ ಚೆನ್ನಾಗಿರುತ್ತೆ. ಅತ್ತೆ ಮನೆಗೆ ಹೋದ ಮೇಲೂ ತವ್ರ ಮನೇಲಿ ಹೇಗಿರ್ತಾಳೆ ಹಾಗೇ ಇರ್ತೀವಿ ಅಂದ್ಕೊಳ್ಳೋದು ತಪ್ಪಾಗತ್ತೆ. ಕೆಲವೊಂದು ವಿಷಯಗಳಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ, ಅನಿವಾರ್ಯ. ಆದರೆ ಈ ಹೆಣ್ಮಗಳು ಹೇಗೆ ಅಂದರೆ, ನಾನು ಅಪ್ಪ ಅಮ್ಮನ ಮನೇಲಿ ಹೇಗಿದ್ದೀನಿ ಹಾಗೇ ಇರಬೇಕು ಅಂಥೇಳಿ ಇವಳು ಬಯಸ್ತಿರ್ತಾಳೆ. ಕೆಲವೊಂದು ಪಾಪ ಆ ಹುಡುಗನೇ ಅಡ್ಜಸ್ಟ್ ಮಾಡ್ಕೊಂಡು ಹೋದರೂ ಎಷ್ಟು ಅಂತ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಪ್ರತಿಯೊಂದು ವಿಷಯನೂ ಅವಳಂತಲೇ ನಡ್ಕೋಬೇಕು ಅಂಥೇಳಿ ಇವಳು ಹೇಳ್ತಿರ್ತಾಳೆ ಆ ಹೆಣ್ಣುಮಗಳು. ನನಗೇನು ಬೇಕು ನೀವೇ ತಿಳ್ಕೊಂಬಂದು ಕೊಡಿ, ಕೊಡಲಿಲ್ಲ ಅಂತಂದರೆ ಕೋಪ, ಬೈಯೋದು ಅನ್ನೋದು. ಹೀಗಿದ್ದಾಗ ಒಂದು ಸತಿ ಬೇಜಾರು ಮಾಡಿಕೊಂಡು ಎಷ್ಟು ಅಂತ ಇದು ಮಾಡೋದು, ನಾ ಹೇಳ್ದಂಗೆ ಕೇಳೋದೇ ಇಲ್ಲ. ಸಣ್ಣ ವಿಷಯನೇ, ತುಂಬ ಸಣ್ಣ ವಿಷಯಕ್ಕೇ ಬಂದ್ಬಿಟ್ಲಂತೆ ತವ್ರ ಮನೆಗೆ, ನಂಗೆ ಬೇಡ ಅಂಥೇಳಿ. ತಂದೆ ಇದ್ದವರು ಯಾಕಮ್ಮ ಏನಾಯಿತು ಅಂಥೇಳಿ ಕೇಳಿದ್ರೆ, ನಮ್ಮತ್ತೆ ಗೋಮೆ ಹಚ್ಚು ಅಂತಾರೆ, ಎಂಜಿಲ್ ಬಳಿ ಅಂತಾರೆ ಅಂಥೇಳಿ ದೂರ ಹೇಳಿದ್ಲಂತೆ. ಯಾಕೆ ಅಂತಂದರೆ ತಾಯಿ ಮನೇಲಿ ಏನೂ ಕೆಲಸ ಮಾಡಿಗೊತ್ತಿಲ್ಲ, ಕೈಗೊಬ್ಬರು ಕಾಲ್ಗೊಬ್ಬರು ಆಳು. ಅತ್ತೆ ಮಲ್ಲೂ ಹಾಗೆ ಆಗಬೇಕು ಅಂದರೆ ಹೇಗಾಗತ್ತೆ? ಕೆಲವೊಂದು ನಾವು ಕೆಲಸಗಳು ಮಾಡಬೇಕಾಗತ್ತೆ. ಬಟ್ ಪಾಪ ಆ ಹುಡುಗಿಗೆ ಗೊತ್ತಿರಲ್ಲ ನೋಡಿ, ತಂದೆ ತಾಯಿ ಹಾಗೆ ಬೆಳೆಸಿದ್ದಾರೆ.
ನೋಡಮ್ಮ, ಹಾಗೆಲ್ಲ ಅನ್ನಬಾರ್ದು, ಗಂಡನ ಮನೆಗೆ ಹೋದ ಮೇಲೆ ಸಣ್ಣ ಪುಟ್ಟ ಕೆಲಸಗಳಂತೂ ಮಾಡಲೇಬೇಕಾಗತ್ತೆ, ತಪ್ಪು ಅಂತ ಹೇಳಿದ್ರು ಕೂಡ ಅವಳು ಅರ್ಥ ಮಾಡ್ಕೊಳ್ಳಲ್ವಂತೆ. ನೀವೇನಾದರೂ ನನ್ನ ಬಲವಂತವಾಗಿ ಅಲ್ಲಿ ಕಳಿಸ್ಬೇಕು ಅಂದ್ಕೊಂಡ್ರೆ ನಾನು ಸತ್ತು ಹೋಗ್ತೀನಿ ಅಂಥೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ಲಂತ ಆ ಹುಡುಗಿ. ಸರಿ, ಇನ್ನೇನು ಮಾಡೋಕ್ಕಾಗತ್ತೆ, ಸುಮ್ಮನೆ ಆಗಿಬಿಟ್ರು. ಆದರೆ ತಾಯಿಗೆ ಚಿಂತೆ ಏನು ಅಂತಂದರೆ, ನಾವಿದ್ದಾಗ ಪರವಾಗಿಲ್ಲ ರೀ, ನಮ್ಮ ನಂತರ ಇವಳು ಹೇಗಿರ್ತಾಳೆ, ಒಂಟಿಯಾಗಿರೋದು ಕಷ್ಟ ಪ್ರಪಂಚದಲ್ಲಿ, ಇವತ್ತೆಲ್ಲ ನಾಳೆ ತುಂಬ ಕೇವಲವಾಗಿ ನೋಡ್ತಾರೆ, ಒಂದಿನ ಸರಿ ಎರಡು ದಿನ ಸರಿ, ಆಮೇಲೆ ತಿಂಗಳಾಗ್ತಿದ್ದ ಹಾಗೇ ಅಕ್ಕಪಕ್ಕದ ಮನೆಯವ್ರು ಯಾಕೆ ಇಲ್ಲೇ ಇದ್ದಾಳೆ, ತಿಂಗಳಾದರೂ ಗಂಡನ ಮನೆಗೆ ಹೋಗಿಲ್ಲ ಅಂತಾರೆ, ಏನು ಉತ್ತರ ಕೊಡೋದು, ನಮಗೆ ತಲೆ ಎತ್ಕೊಂಡು ತಿರ್ಗಾಡೋಕ್ಕಾಗಲ್ಲ ರೀ, ಏನಾದರೂ ಮಾಡಬೇಕು ಅಂತ ಹೇಳಿ ಹೆಂಡತಿ ಗಂಡನ ಕೇಳ್ತಿರ್ತಾರೆ ಆ ಲಕ್ಷ್ಮಿ ಅನ್ನೋರು. ಕೇಳಿದಾಗ, ಹೌದು ನಾವೇ ಹಾಳು ಮಾಡಿಬಿಟ್ವಿ ಮಗಳನ್ನು, ಈಗ ಪಶ್ಚಾತ್ತಾಪ ಪಟ್ಟರು ಏನೂ ಮಾಡೋಕ್ಕಾಗಲ್ಲ, ಆದರೆ ಸಂಸಾರ ಅಂತೂ ನಾವಿಬ್ಬರೇ ಏನಾದರೂ ಮಾಡಿ ಸರಿ ಮಾಡಬೇಕು ಇವಳು ಸಂಸಾರನ ಅಂತ ಹೇಳಿ ಆ ಹುಡುಗನ ಹತ್ರ ಫಸ್ಟು ಮಾತಾಡೋಣ ಅಂಥೇಳಿ ಹೋಗಿ ಮಾತಾಡ್ಕೊಂಡು ಬರ್ತಾರೆ. ಏನು ಅಂದರೆ, ನೋಡಪ್ಪ ದಯವಿಟ್ಟು ಕ್ಷಮಿಸ್ಬಿಡು, ನಮ್ಮದೇ ತಪ್ಪಿದೆ, ನಮ್ಮ ಮಗಳನ್ನು ಅಷ್ಟು ತುಂಬ ಪ್ರೀತಿ ಮಾಡಿ ಬೆಳೆಸ್ಬಿಟ್ಟಿದ್ವಿ, ತಪ್ಪು ಸರಿ ಅನ್ನೋದು ಯಾವುದನ್ನು ಹೇಳ್ಕೊಡ್ಲಿಲ್ಲ, ಕ್ಷಮಿಸ್ಬಿಡಪ್ಪ, ನನ್ನ ಮಗಳ ಪರವಾಗಿ ನಮ್ಮನ್ನು ಕ್ಷಮಿಸ್ಬೇಕು, ತಪ್ಪೆಲ್ಲ ನಮ್ಮದೇ ಅಲ್ವಾ, ಏನೂ ಅನ್ಕೋಬೇಡ, ಆದರೆ ಹೇಗಾದರೂ ಮಾಡಿ ತಿದ್ದುತ್ತೀವಿ ಅವಳನ್ನು, ತಿದ್ದಿ ನಿನ್ನ ಹತ್ರ ಕಳಿಸ್ತೀವಿ ಅಂಥೇಳಿ ಆ ಹುಡ್ಗಂಗೆ ಮಾತು ಕೊಟ್ಟು ಇವ್ರ ಮನೆಗೆ ಬರ್ತಾರೆ. ಆಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ತಿಳಿದಿದ್ದು ಯಾರು ಅಂತಂದರೆ ನಮ್ಮ ಅಂಕಲು. ಅವ್ರು ಈ ಥರ ಸಮಸ್ಯೆಗಳೆಷ್ಟೋ ಪರಿಹಾರ ಮಾಡಿದ್ದಾರೆ. ಹಾಗಾಗಿ ಅದೇ ಥರನೇ ಅವ್ರು ಹೋಗಿದ್ದಾರೆ ಇಬ್ಬರು ಗಂಡ ಹೆಂಡತಿ ಇಬ್ಬರು. ಆಚಾರ್ಯ ಈ ಥರ ಆಗಿದೆ, ನಮ್ಮ ಮಗಳು ಮನೆಗೆ ಬಂದುಬಿಟ್ಟಿದ್ದಾಳೆ, ತುಂಬ ಮಂಡಾಚಾರ್ಯ, ಯಾರ ಮಾತು ಕೇಳೋ ಪರಿಸ್ಥಿತಿಲೇ ಇಲ್ಲ ನಮ್ಮ ಮಗಳು, ಏನು ಮಾಡಬೇಕು ಅಂತಲೂ ನಮಗೂ ತಿಳಿತಿಲ್ಲ, ನೀವೇನಾದರೂ ಒಂದು ಮಾರ್ಗ ಇದ್ದರೆ ಹೇಳಿ, ಏನು ಹೇಳಿದ್ರು ನೀವೇನು ಹೇಳಿದ್ರು ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ಹೇಳಿ ಅಂಥೇಳಿ ನಮ್ಮ ಅಂಕಲ್ನ ಕೇಳಿದ್ರು. ಕೇಳಿದಾಗ ಅವ್ರು ಕೇಳಿದ್ದಕ್ಕೆ ನಮ್ಮ ಅಂಕಲ್ ಇಷ್ಟೇ ಹೇಳಿದ್ರು, ಪ್ರತಿ ಸೋಮವಾರ ಗವಿಗಂಗಾಧರೇಶ್ವರ ಗುಡಿಗೆ ಸಾಯಂಕಾಲ ಹೋಗಿ ಬರಬೇಕು, ನಿಮ್ಕಿನ್ನ ನಿಮ್ಮ ಮಗಳು ಹೋದರೆ ತುಂಬ ಒಳ್ಳೆಯದು, ಯಾಕೆಂತಂದರೆ ಮನಸ್ಸಿಗೆ ಅಭಿಮಾನಿಯಾದವರು ರುದ್ರದೇವರು ಶಿವ, ಸಂಸಾರನ ಸರಿ ಮಾಡ್ತಾರೆ, ಮನಸ್ಸನ್ನು ಸರಿ ಮಾಡ್ತಾರೆ, ಹಾಗಾಗಿ ನಿಮ್ಮ ಮಗಳಿಗೆ ಹೋಗೋಕ್ಕೆ ಹೇಳಿ, ನೀವು ಹೋಗಬಹುದು, ಆದರೆ ನಿಮ್ಮ ಮಗಳು ಹೋದರೆ ತುಂಬ ಒಳ್ಳೆಯದು, ಏನಾದರೂ ಮಾಡಿ ನೀವು ನಿಮ್ಮ ಮಗಳನ್ನು ಅಲ್ಲಿಗೆ ಕಳಿಸಿ, ಪ್ರತಿ ಸೋಮವಾರ ತಪ್ಪದೇ ಹೋಗಬೇಕು ಅಂಥೇಳಿ ನಮ್ಮ ಅಂಕಲ್ ಹೇಳಿದ್ರಂತೆ ಅವರಿಬ್ರಿಗೂ.
ಹೇಳಿದಾಗ ಸರಿ ಆಚಾರ್ಯ ಕಳಿಸ್ತೀವಿ ನಾವು ಅಂಥೇಳಿ ಹೇಳಿದ್ರು. ಇನ್ನೊಂದು ಮಾತನ್ನು ಹೇಳಿದ್ರು, ಬೇರೆ ಗುಡಿಗೆ ಹೋಗಬಾರ್ದಾ, ಬೇರೆ ರುದ್ರದೇವ್ರ ಗುಡಿಗೆ ಅಂಥೇಳಿ ಕೇಳಿದಾಗ, ನೋಡಿ ತುಂಬ ಹಳೆ ಗುಡಿ ಅದು, ಮತ್ತು ಅದು ಅಲ್ಲದೆ ಋಷಿಗಳು ಪ್ರತಿಷ್ಠಾಪನೆ ಮಾಡಿರೋವಂಥ ಗುಡಿ ಅದು, ಸನ್ನಿಧಾನ ತುಂಬ ಜಾಸ್ತಿ ಇರುತ್ತಲ್ಲಿ, ಅದಕ್ಕೋಸ್ಕರನೇ ನಾನು ಅಲ್ಲಿ ಹೇಳಿದ್ದು ಆ ಗುಡಿಗೆ ಹೋಗಿ ಬರಲಿ. ಆ ಗುಡಿನೇ ಅಂತಲ್ಲ, ಯಾವುದೇ ಹಳೆ ಗುಡಿಗಳಾಗಿರಲಿ, ದೊಡ್ಡ ದೊಡ್ಡ ಪ್ರತಿಷ್ಠಾಪನೆ ಮಾಡಿರೋ ಗುಡಿ ಆದರೆ ಅಲ್ಲಿ ಸನ್ನಿಧಾನ ಜಾಸ್ತಿ ಇರುತ್ತೆ, ಅಲ್ಲಿಗೂ ಹೋಗಬಹುದು ಅಂಥೇಳಿ ಹೇಳಿದ್ರು. ಸರಿ ಅಂಥೇಳಿ ಅವರಿಬ್ಬರು ಗಂಡ ಹೆಂಡತಿ ಇಬ್ಬರು ಪ್ಲ್ಯಾನ್ ಮಾಡಿ ಅವ್ರ ಮಗಳ ಹತ್ರ ಹೇಳಿದ್ರಂತೆ. ಏನು ಅಂದರೆ, ನೋಡಮ್ಮ ನಿನ್ನ ಗಂಡನ ಹತ್ರ ಹೋಗಲ್ಲ ಅಂತಿದ್ಯಾ, ಸರಿ ನಾನು ನಿನಗೆ ಫೋರ್ಸ್ ಮಾಡಲ್ಲ, ಆದರೆ ನಿನಗೆ ನೆಮ್ಮದಿ ಬೇಕಲ್ವ ಅಮ್ಮ, ನಗ್ನಗ್ತಾ ನೀನು ಇರಬೇಕು ಅಂದರೆ, ನಮ್ಮನೇಲೇ ನೀನು ನಗ್ನಗ್ತಾ ಇರಬೇಕು ಅಂದರೆ ನೀನು ಶಿವನ ಗುಡಿಗೆ ಹೋಗು, ನಿನ್ನ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗತ್ತೆ, ನಿನ್ಗೆ ಒಳ್ಳೇದಾಗತ್ತಮ್ಮ. ನೀನೇನು ನಿನ್ನ ಗಂಡನ ಮನೆಗೆ ಹೋಗು ಅಂತಿಲ್ವಲ್ಲ, ಶಿವನ ಗುಡಿಗೆ ಅಲ್ವಾ ಹೇಳ್ತಾ ಇರೋದು, ಹೋಗ್ಬಾ ಅಂಥೇಳಿ ಅವ್ರ ಅಪ್ಪ ಅಮ್ಮ ಒಪ್ಪಿಸಿ ಕಳಿಸಿದ್ರಂತೆ ಮಗಳನ್ನು. ಪ್ರತೀ ಸೋಮವಾರ ಹೋಗೋಳಂತೆ ಹೆಣ್ಮಗಳು, ಹೋಗಿ ದರ್ಶನ ಮಾಡ್ಕೊಂಡು ಬರೋಳಂತೆ. ಈ ಥರ ಹೋಗಿ ಬರ್ತಿದ್ದಾಗ ಇನ್ನೊಬ್ಳು ಹೆಣ್ಮಗಳು ಪರಿಚಯ ಆಗಿದ್ದಾಳೆ ಆ ಹೆಣ್ಮಗಳಿಗೆ, ಸ್ವಪ್ನ ಅನ್ನೋಳಿಗೆ. ಪರಿಚಯ ಆದಾಗ ಹಾಯ್ ಬಾಯ್ ಅಂತ ಇತ್ತು, ಆಮೇಲೆ ಪರಿಚಯ ಆಯಿತು. ಆಮೇಲೆ ಮನೆಗೆ ಅವರಿಬ್ಬರು ಹೋಗುವಷ್ಟು, ಒಬ್ರಿಗೊಬ್ರು ಮನೆಗೆ ಹೋಗುವಷ್ಟು ಕ್ಲೋಸ್ ಆದ್ರಂತೆ. ಹೀಗೆ ಇತ್ತಂತೆ ಜೀವನ. ಒಂದು ಸತಿ ಯಾಕೋ ಆ ಸ್ವಪ್ನನ ಫ್ರೆಂಡ್ ಒಂದಲ್ಲ ಗುಡಿ ಹತ್ತಿರ ಇದ್ದವಳು, ಅವಳಿಗೆ ಯಾಕೋ ತುಂಬ ಬೇಜಾರಾಯ್ತಂತೆ. ಯಾಕೋ ಬೇಜಾರಲ್ಲಿ ಕಣ್ಣಲ್ಲಿ ನೀರು ಬರ್ತಿತ್ತಂತೆ. ಅದನ್ನು ನೋಡಿ ಸ್ವಪ್ನ ತುಂಬ ಬೇಜಾರು ಮಾಡ್ಕೊಂಡು, ಏನಾಯಿತು, ನಿನಗೇನು ಕಷ್ಟ ಇದೆ ನನಗೆ ಹೇಳು ಅಂಥೇಳಿ ಕೇಳಿದಾಗ ಅವಳು ಹೇಳ್ತಾಳೆ, ಅವಳ ಹೆಸರು ಸಾವಿತ್ರಿ ಅಂತ. ಅವಳು ಹೇಳಿದ್ಲಂತೆ, ಇಲ್ಲ ಕಣೆ ಯಾಕೋ ತುಂಬ ಬೇಜಾರಾಗೋಗಿದೆ, ನನ್ನ ಗಂಡ ತುಂಬ ಬೈತಿರ್ತಾರೆ ನನ್ನ, ಏನು ಮಾಡೋದು ಅಂತಲೇ ತಿಳಿತಿಲ್ಲ ಅಂಥೇಳಿ ಹೇಳ್ತಾಳೆ. ಹೇಳಿದಾಗ ಇವಳು ಇಷ್ಟೇ ಹೇಳಿದ್ದಂತೆ ಸ್ವಪ್ನ, ನೀನು ಯಾಕೆ ಕೇರ್ ಮಾಡ್ತೀಯ, ಕೇರೇ ಮಾಡಬೇಡ, ನಿನ್ನ ತಾಯಿ ತಂದೆ ಮನೆಗೆ ಹೊಟ್ಟೋಗು, ತಂದೆ ತಾಯಿ ಮನೆಗೆ, ಅಷ್ಟು ಕಷ್ಟಪಟ್ಕೊಂಡು ಯಾಕಿದೆಯಾ ಅಂಥೇಳಿ ಹೇಳಿದ್ಲಂತೆ. ಹೇಳಿದಾಗ ಇಷ್ಟೇ ಹೇಳಿದ್ದಂತ ಸಾವಿತ್ರಿ ಅನ್ನೋಳು, ನೋಡು ನಾವು ತವ್ರ ಮನೇಲಿ ಇದ್ದರೆ ನಾವು ನಮ್ಮನ್ನು ತುಂಬ ಚೀಪಾಗಿ ನೋಡ್ತಾರೆ, ಕೇವಲ ಆಗೋಗ್ತೀವಿ, ತಂದೆ ತಾಯಿಗೆ ಕೇವಲ ಆಗೋಗ್ತೀವಿ, ಅವ್ರಿಗೊಂದೇ ಅಲ್ಲ ಸುತ್ತಮುತ್ತ ಇರೋರು ನಮ್ಮನ್ನು ಎಷ್ಟು ಅಸಡ್ಡೆಯಿಂದ ನೋಡ್ತಾರೆ ಗೊತ್ತಾ, ನಿಂಗೆ ಅದು ಗೊತ್ತಿಲ್ಲ, ಅದಕ್ಕೆ ಹೀಗೆ ಮಾತಾಡ್ತಿದ್ಯಮ್ಮ, ನನಗೆ ಆ ಥರ ಒಂದು ಜೀವನನೇ ಬೇಡ, ಕಷ್ಟ ಆದರೂ ಏನಾದರೂ ಸರಿ ನನ್ನ ಗಂಡನೇ ನನಗೆಲ್ಲ, ನನ್ನ ಗಂಡನ ಜೊತೆನೇ ಇರ್ತೀನಿ, ನನಗೆರಡು ಮಕ್ಕಳು ಬೇರೆ ಇದೆ, ನಾಳೆ ನನ್ನ ಮಕ್ಳಿಗೆ ತಂದೆ ಪ್ರೀತಿ ಬೇಕು ಅಂತಂದರೆ ಕಷ್ಟ ಆದರೂ ನನ್ನ ಗಂಡನ ಜೊತೆ ನಾನು ಇರಬೇಕು. ಈಗ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ನಾನು ಮಾತ್ರ ಗಂಡನ ಬಿಟ್ಟು ಹೋದರೆ ಪ್ರಪಂಚ ಏನನ್ನತ್ತೆ ಅರ್ಥ ಮಾಡ್ಕೊಂಡಿದ್ಯಾ ನೀನು? ಎಷ್ಟು ಸಲೀಸಾಗಿ ನಿಮ್ಮ ಅಪ್ಪ ಅಮ್ಮನ ಜೊತೆ ಇದ್ದುಬಿಡು ಅಂದು ನೀನಂತಲೇ ಹೇಳ್ತೀನಿ. ಸರಿ, ಇದೆಲ್ಲ ಪಕ್ಕಕ್ಕಿಡು. ಅಪ್ಪ ಅಮ್ಮ ಎಷ್ಟು ದಿವಸ ಅಂತ ಇರ್ತಾರೆ? ಇವತ್ತಲ್ಲ ನಾಳೆ ವಯಸ್ಸಾದ್ಮೇಲೆ ಅವರು ಹೋಗ್ತಾರೆ, ಅವರು ಕಾಲವಾಗ್ತಾರೆ, ಅವರು ಅಂದರೆ ಸತ್ತು ಹೋಗ್ತಾರೆ. ಸತ್ತು ಹೋದ್ಮೇಲೆ ನಾವು ಒಂಟಿಯಾಗೋಗ್ತೀವಿ. ಆವಾಗ ಯಾರ ದಿಕ್ಕು? ಒಂಟಿ. ಅರ್ಥ ಮಾಡ್ಕೋ, ಅಪ್ಪ ಅಮ್ಮ ಇರೋರ್ಗೂ ಚೆನ್ನ, ಆಮೇಲೆ ಯಾರ ದಿಕ್ಕು ನಮಗೆ? ಹಾಗಾಗೆ ಭಗವಂತ ನಮಗೆ ಅಂದರೆ ಸಣ್ಣ ವಯಸ್ಸಲ್ಲಿ ಅಪ್ಪ ಅಮ್ಮ, ಮಧ್ಯ ವಯಸ್ಸಿನಲ್ಲಿ ಗಂಡ, ಆಮೇಲೆ ಮತ್ತೆ ಮಕ್ಕಳು ಅಂಥೇಳಿ ಮಾಡಿರೋದು. ಅದನ್ನು ಒದ್ಕೊಂಡು ಬಂದು ತಂದೆ ತಾಯಿ ಮಲ್ಲಿರೋದು ಎಷ್ಟು ಸರಿ ನೀನೇ ಹೇಳು. ಇವಾಗೇನೋ ಸರಿ ಆಯಿತು, ಇದನ್ನೂ ಪಕ್ಕಕ್ಕಿಡೋಣ, ಬೇಕಾದರೆ ನಿನ್ನಂತೆಯೇ ಬರ್ತೀನಿ. 2 ತಿಂಗಳಿರ್ತೀಯ ಅಥವಾ 6 ತಿಂಗಳಿರ್ತೀಯ ತವ್ರ ಮನೇಲಿ, ಕಷ್ಟಪಟ್ಟು ಇರ್ತೀಯ ಅಂತಲೇ ಇಟ್ಕೋ. ಆವಾಗ ಚೆನ್ನಾಗೇ ಇರುತ್ತೆ, ನಗ್ನಗ್ತಾ ಇರ್ತೀಯ, ಆಯಿತು ಕಷ್ಟ ಇಲ್ಲ, ನಗ್ನಗ್ತಾ ಇರ್ತೀಯ. ನಿಮ್ಮ ಅಪ್ಪ ಅಮ್ಮ ನೋಡ್ತಾ ಇರ್ತೀಯ ನೀನು. ಒಂದು 6 ತಿಂಗಳಾದಮೇಲೆ ನೀನೇ ಬೈತೀಯ ನಿಮ್ಮ ಅಪ್ಪ ಅಮ್ಮನ, ನನ್ನ ಬೈದು ಕಳಿಸ್ಬೇಕಾಗಿತ್ತು ನೀವು, ನೀವು ಮಾತ್ರ ನಗ್ನಗ್ತಾ ಇದ್ದೀರ ಗಂಡ ಹೆಂಡತಿ, ನಾನು ಮಾತ್ರ ಒಂಟಿ ಪಿಶಾಚಿ ಥರ ಇದ್ದೀನಿ ಅಂಥೇಳಿ ನಿನಗೆ ಅನ್ಸುತ್ತವಾಗ ನೀನೇ ನಿಮ್ಮ ಅಪ್ಪ ಅಮ್ಮನ ಬೈತೀಯ. ಆ ಥರ ಯಾವತ್ತೂ ಜೀವನ ಮಾಡ್ಕೋಬಾರ್ದು. ಗಂಡ ಹೊಡೀಲಿ ಬೈಲಿ ಅವ್ರ ಜೊತೆನೇ ಇರಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ ಹೊರತಾಗಿ ತವ್ರ ಮನೆಗೆ ಬರೋದು ಸರಿ ಅಲ್ಲ ಅಂಥೇಳಿ ಬುದ್ಧಿ ಹೇಳ್ತಾಳಂತೆ. ಬುದ್ಧಿ ಹೇಳಿದ್ಲು. ಹೇಳಿದ್ಮೇಲೆ ಇವಳಿಗೂ ಅರ್ಥ ಆಯಿತು, ಹೌದಲ್ವಾ, ನನ್ನ ಗಂಡ ಒಳ್ಳೆಯವನು, ಸಣ್ಣ ಪುಟ್ಟ ವಿಷಯಕ್ಕೆ ನಾನೇ ಜಗಳ ಮಾಡ್ಕೊಂಡು ನಾನು ತಂದೆ ತಾಯಿ ಮೇಲೆ ಬಂದು ಕೂತ್ಕೊಂಡಿದ್ದೀನಿ, ಎಷ್ಟು ತಪ್ಪು ಮಾಡಿಬಿಟ್ಟೆ, ಇನ್ನಾದರೂ ನಾನು ಸರಿ ಮಾಡ್ಕೊಳ್ಬೇಕು ನನ್ನ ಜೀವನನ ಅಂಥೇಳಿ ಅವಳು ಆಮೇಲೆ ಗಂಡನ ಮನೆಗೆ ಹೋದ್ಲಂತೆ. ಇದು ನನಗೆ ಹೇಗೆ ಗೊತ್ತಾಯಿತು ಆ ಹುಡುಗಿ ಜೀವನ ಈ ಥರ ಚೇಂಜ್ ಆಯಿತು ಅನ್ನೋದು ಹೇಗೆ ಗೊತ್ತಾಯಿತು ಅಂದರೆ, ಆ ಹುಡುಗಿ ಅವ್ರ ಅಪ್ಪ ಅಮ್ಮಂಗೆ ಈ ವಿಷಯ ಹೇಳಿ ಅವ್ರ ಅಪ್ಪ ಅಮ್ಮ ನಮ್ಮ ಅಂಕಲ್ಗೆ ಹೇಳಿದ್ರು, ನೋಡಿ ನಾನು ಯಾಕೆ ನಿಮ್ಮ ಮಗಳಿಗೆ ಹೋಗಬೇಕು ಅಂತ ಹೇಳಿದೆ ಅಂದರೆ ಅವಳಿಗೆ ಅರ್ಥ ಆಗತ್ತೆ, ಭಗವಂತ ಹೇಗೋ ತೋರಿಸ್ತಾನೆ, ಬುದ್ಧಿ ಕಲಿಸ್ತಾನೆ. ನೋಡಿ ಆ ಹುಡುಗಿ ಮುಖಾಂತರ ಗೊತ್ತಾಯ್ತಾ ಅವಳಿಗೆ ಜೀವನ ಅಂದರೆ ಏನು, ಗಂಡ ಅಂದರೆ ಏನು ಅನ್ನೋದು ತಿಳಿಯಿತು. ಈಗ ನಿಮ್ಮ ಮಗಳು ಇನ್ನು ಬೇರೆಯವರು ಏನೇ ಹೇಳಿಕೊಟ್ರು ನಿನ್ನ ಗಂಡನ ಬಿಟ್ಟು ಹೋಗು ಅಂತ ಹೇಳ್ಕೊಟ್ರು, ಈಗ ನಿಮ್ಮ ಮಗಳು ಕೇಳಲ್ಲ. ಯಾಕೆಂದರೆ ನಿಮ್ಮ ಮಗಳಿಗೆ ಅರ್ಥ ಆಗಿದೆ ಗಂಡನ ಮನೆ ಅಂದರೆ ಏನು, ಜೀವನ ಅಂದರೆ ಏನು, ಗಂಡ ಅಂದರೆ ಏನು ಅನ್ನೋದು ಅರ್ಥ ಆಗಿದೆ. ಈಗ ಇನ್ಯಾರೇ ಹೇಳಿದ್ರು ಕೇಳಲ್ಲ, ನಿಮ್ಮ ಮಗಳು ನಿಮ್ಮ ಮನೆಗೆ ಬರಲ್ಲ, ಅರ್ಥ ಆಯಿತಾ? ನಿಶ್ಚಿಂತೆಯಾಗಿರಿ ಅಂತ ಹೇಳಿ ನಮ್ಮ ಅಂಕಲ್ ಹೇಳಿ ಕಳಿಸಿದ್ರು. ದಯವಿಟ್ಟು ನಿಮಗಾದರೂ ನಾನು ಅಷ್ಟೇ ಹೇಳ್ತೀನಿ, ಯಾರ ಜೀವನ ಯಾರ ಸಂಸಾರ ಚೆನ್ನಾಗಿಲ್ಲ ಅವರು ಶಿವನ ಪ್ರಾರ್ಥನೆ ಮಾಡಿ, ಶಿವನ ಗುಡಿಗೆ ಹೋಗಿ ನಿಮ್ಮ ಜೀವನನ ನೀವು ಸರಿ ಮಾಡ್ಕೊಳ್ಳಿ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ ಈ ವಿಡಿಯೋಗೆ.